ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಇಲ್ಲಿ ಎಷ್ಟು ಜನ ಕಂಪನಿ ನಾಟಕಗಳನ್ನೆಲ್ಲ ನೋಡಿದ್ದೀರಾ? ನೋಡಿ, ಓ ಪರವಾಗಿಲ್ವೇ, ಬಟ್ 10% 20% ಇರ್ಬೋದು ಅಷ್ಟೇ. ನಾವುಗಳೆಲ್ಲ ಕಂಪನಿ ನಾಟಕ ನೋಡುವಂತ ಸೌಭಾಗ್ಯನೇ ಸಿಕ್ಕಿಲ್ಲ. ಮುಂದಿನದು ಕಂಪನಿ ನಾಟಕದ ಹಾಡು ಅಟ್ಲೀಸ್ಟ್ ನಿಮ್ ಮುಂದೆ ಹಾಡುವಂತ ಒಂದು ಅವಕಾಶ ಇವತ್ತಿದೆ ನಿಮಗೆ. ಜಯಶ್ರೀ ಅವ್ರು ನಮ್ಗೆ ಹೇಳ್ಕೊಡುವಾಗೆಲ್ಲ ಅಥವಾ ಕಂಪನಿ ನಾಟಕದ ಒಂದು ಟೂಲ್ಸ್, ಟೆಕ್ನಿಕ್ಸ್ ಎಲ್ಲ ಹೇಳುವಾಗ ವಿಸ್ಮಯವಾಗಿರುತ್ತೆ ಕೇಳ್ತಿದ್ರೇನೆ. ಇನ್ನ ನೋಡಿದಂತ ವ್ಯಕ್ತಿಗಳು ಅವ್ರ ಪುಣ್ಯ ಎಷ್ಟಿರ್ಬೋದಲ್ವಾ. ಗುಬ್ಬಿ ಕಂಪನಿಯ ಒಂದು ನಾಟಕ ಕೃಷ್ಣ ಲೀಲೆ ನಾಟಕದ ಈ ಒಂದು ಹಾಡು ನಿಮಗಾಗಿ. ಹುಣಸೂರು ಕೃಷ್ಣಮೂರ್ತಿರವರ ಕೃಷ್ಣ ಲೀಲೆ ನಾಟಕ. ಹಿಂದಿನ ಕಾಲದೆಲ್ಲ ಸಂಗೀತ ಸಂಯೋಜಕರಂತ ಇರ್ತಿರ್ಲಿಲ್ಲ. ಬೇರೆ ಬೇರೆ ಶೈಲಿಯ ಅಂದ್ರೆ ಬೇರೆ ಭಾಷೆಗಳಲ್ಲಿ ಇದ್ದಂಥ ಹಾಡುಗಳನ್ನೇ ಆ ಟ್ಯೂನ್ಸ್ನ ಅಡ್ಯಾಪ್ಟ್ ಮಾಡಿಕೊಂಡು ಅದಕ್ಕೆ ಕನ್ನಡ ಸಾಹಿತ್ಯ ಬರೆದು ಒಂದು ನಾಟಕಗಳಲ್ಲಿ ಹಾಡುಗಳನ್ನ ಅಳವಡಿಸ್ತಾ ಹೋಗ್ತಿದ್ರು. ಅಂತಹ ಒಂದು ಗೀತೆ ನಿಮ್ಮ ಮುಂದೆ.
ನಾನೊಂದು ಕಾರ್ಯಕ್ರಮ ಮಾಡ್ತೀನಿ, ರಂಗಗೀತೆಗಳು ನಡೆದು ಬಂದ ದಾರಿ. ನನ್ನ ದೃಷ್ಟಿಯಲ್ಲಿ ನಾನು ನೋಡಿದ ಒಂದು ಗೀತೆ, ರಂಗಗೀತೆಗಳ ದಾರಿ. ಅದರಲ್ಲಿ ಸಾಕಷ್ಟು ಹೀಗೆ ಹೇಳ್ತಾ ಹೋಗ್ತೀನಿ. ಹಾಗೆ ಇದನ್ನು ಆಗ ಶಾಸ್ತ್ರೀಯ ಸಂಗೀತಗಳನ್ನು ಏನಂತಾರೆ, ಕೀರ್ತನೆ ಇವುಗಳನ್ನ ಅಳವಡಿಸ್ಕೊತಾ ಇದ್ರು. ಆಮೇಲೆ ಬಹುಶಃ ಅವರಿಗೆ ಬೋರ್ ಆಯಿತು ಅನಿಸುತ್ತೆ, ಯಾಕೆ ಸ್ವಲ್ಪ ನಾವು ಬದಲಾಯಿಸಬಾರ್ದು ಅಂತ ಹೇಳಿ ಚೀಸ್ ಕರೆ ತಿರುಗಿದ್ರು. ಅಂದರೆ ಬೆಂಗಾಲ್ ಕಡೆ ಜುತಿಕರ ಇವರು ಕೂಡ ಚೀಸ್ಗಳನ್ನು ತಗೊಂಡು ಹಾಡೋದಕ್ಕೆ. ಆಮೇಲೆ ಅದಕ್ಕೂ ಮುಂದೆ ಹೋಗಿ ಚಿತ್ರಗೀತೆಗಳನ್ನು ತಗೊಂಡ್ರು. ಸೊ ಹಾಗೆ ಚಿತ್ರಗೀತೆಗಳನ್ನು ಟ್ಯೂನ್ಗಳನ್ನು ತಗೊಂಡು ಅಳವಡಿಸಿದಂಥ ಗೀತೆಗಳು ಕೃಷ್ಣಗೆ. ಅದರದ್ದೇ ಒಂದು ಹಾಡು ನಿಮ್ಮ ಮುಂದೆ. ಮೋಹದ
ಮೋಹದ ಮೋಹದ ಸಂಗೀತ ಮಂಜುಳ ಮೋಹದ ಸಂಗೀತ,
ಮೋಹದ
ಮೋಹದ ಮೋಹದ ಸಂಗೀತ ಮಂಜುಳ ಮೋಹದ ಸಂಗೀತ, ಹೃದಯ ವೀಣಾ ಮೀಟಿನಲಿವ ಮಧುರ ಮಂಜುಳಗಾನ, ಹೃದಯ ವೀಣಾ ಮೀಟಿನಲಿವ ಮಧುರ ಮಂಜುಳಗಾನ.
ಮೋಹದ ಮೋಹದ ಸಂಗೀತ ಮಂಜುಳ ಮೋಹದ ಸಂಗೀತ.
ಭಾವ ಮೀರಿ ಪ್ರೇಮ ತೋರಿ
ನಾದ ಸುಧೆಯ ಸೌಖ್ಯ ತೋರಿ.
ಭಾವ ಮೀರಿ
ಪ್ರೇಮ ತೋರಿ, ನಾದ ಸುಧೆಯ ಸೌಖ್ಯ ತೋರಿ,
ಭಜಿಪ ಶೌರಿ ಶ್ರೀಕರ ಮಾದ.
ಬಾಜಿಪ ಶೌರಿ ಶ್ರೀಕರ ಮಾದ
ಮಂಜುಳ ಮುರಳಿ ನಾದ. ಮೋಹದ
ಮೋಹದ ಮೋಹದ ಸಂಗೀತ ಮಂಜುಳ ಮೋಹದ ಸಂಗೀತ. ವಿಶಾಲ ಖ್ಯಾತ ಭೂಸುರ ಪ್ರೀತ ಮಂಜುಳಕಾರ ಮಹಿಮೆ ಅಪಾರ. ವಿಶಾಲ ಖ್ಯಾತ ಭೂಸುರ ಪ್ರೀತ ಮಂಜುಳಕಾರ ಮಹಿಮೆ ಅಪಾರ. ಮೋಹಕ ಮಾದ ಮಹಾನಿನಾದ
ಮೋಹಕ ಮಾದ ಮಹಾನಿನಾದ.
ಹೃದಯ ನಲಿವಾದ, ಹೃದಯ ನಲಿವಾದ.
ಮೋಹದ
ಮೋಹದ ಮೋಹದ ಸಂಗೀತ ಮಂಜುಳ ಮೋಹದ ಸಂಗೀತ.
ಮೋಹದ. ಚಿತ್ರಗೀತೆ ಬೀಜಿ ಬಂತು ನೋಡಿ.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.